ಹಲೋ
ಹ್ಮ್
Ahoratra ಅವರೇ ನಮಸ್ಕಾರ.
ಹ್ಮ್
ನಮಸ್ಕಾರ. ಅದೇ ನಾನೊಂದು ವಾಟ್ಸಪ್ ಮೆಸೇಜ್ ಕಳಿಸಿದ್ದೆ, ತನ್ನ ತಾಯಿ ಸಮಯ ಆಯಿತು ಇಲ್ಲ ಗೊತ್ತಿಲ್ಲ. ನಮ್ಮ ಹೊಸ ಮನೆ ಒಂದು ತಗೊಂಡಿದ್ದೀನಿ ನಮ್ಮ ತಂದೆ ತಾಯಿ ಅನುಗ್ರಹದಿಂದ, ದತ್ತಾತ್ರೇಯ ಅನುಗ್ರಹದಿಂದ. ಆ ಮರ ಒಂದಿದೆ, ಆ ಮರ ಕಡಿಲಿಕ್ಕೆ ನಾನು ಕ್ಷಮಿಸಿ ಕಟ್ಟಾಗೋಯ್ತು ಅವರ ಹತ್ರ. ಆ ಮರ ಒಂದಿದೆ, ಆ ಮರ ಕಡಿಲಿಕ್ಕೆ ಇಷ್ಟ ಇಲ್ಲ, ಅದನ್ನ ಪಾರ್ಕಿಂಗ್ ಬಿಟ್ಟು ಈ ಕಡೆ ಹಾಕಬೇಕು. ದಯವಿಟ್ಟು ತಾವೇನೋ ಸಜೆಸ್ಟ್ ಮಾಡಬೇಕು, ಹೆಂಗೆ ಮರನ ಉಳಿಸ್ಕೋಬಹುದು, ಮರಕ್ಕೆ ಏನು ಸಮಸ್ಯೆ ಆಗಬಾರ್ದು ಅನ್ನೋ ರೀತಿಯಲ್ಲಿ.
ಮರ ಯಾಕೆ ಕಡಿಬೇಕು?
ಮರ ಕಡಿಬಾರ್ದು, ಕಡಿಯೋ ಉದ್ದೇಶ ಇಲ್ಲವೇ ಇಲ್ಲ. ಆ ಇರೋ ಜಾಗದಿಂದ ನಾರ್ತ್ ಈಸ್ಟ್ ಪಾರ್ಕಿಂಗ್ ಕಡೆ ಬಂದಿದೆ, ಅದನ್ನ ನಾರ್ತ್ ವೆಸ್ಟ್ ಶಿಫ್ಟ್ ಮಾಡಬೇಕು. ಸಣ್ಣ ಡೈಮೆನ್ಷನ್ನೇ, ಇಪ್ಪತ್ತೈದು ಅಡಿನೇ ಇರೋದು ರೋಡ್ಗೆ, ಅದನ್ನ ಆ ಕಡೆ ಶಿಫ್ಟ್ ಮಾಡಬೇಕು. ಅದಕ್ಕೆ ಮರಕ್ಕೆ ಏನು ತೊಂದರೆ ಆಗದಿರೋಂಗೆ ಏನಾದ್ರು ಒಂದು ಇದೆಯಾ ಶಿಫ್ಟ್ ಮಾಡೋ ತರದ್ದು?
ಇಲ್ಲ, ಶಿಫ್ಟೇ ಮಾಡ್ಬೇಡ, ಏನಾಗಲ್ಲ, ಇರೋ ಜಾಗದಲ್ಲೇ ಇರ್ಲಿ.
ಹೌದಾ? ಪಾರ್ಕಿಂಗು ಎಕ್ಸಾಕ್ಟ್ ನಾರ್ತ್ ಈಸ್ಟ್ಗೆ ಬಂದಿದೆ ಅವ್ರ ಹತ್ರ.
ಬರ್ಲಿ ಬಿಡು. ವಾಸ್ತು ಮರಕ್ ಮೀರಿದ ವಾಸ್ತು ಇಲ್ವೋ?
ಹಾ ಸರಿ ಸರಿ ಸರಿ,
ನೀನ್ ಎಲ್ ಬೇಕೋ ಅಲ್ಲಿ ಪಾರ್ಕ್ ಮಾಡ್ಕೋ, ಮರನ್ ಮಾತ್ರ ಇದ್ದ ಜಾಗದಲ್ಲಿ ಶಿಫ್ಟ್ ಮಾಡ್ಬೇಡ.
ಆಯ್ತು. ಎರಡು ಮರ ಇದೆ ಅವ್ರ ಹತ್ರ, ಒಂದು ಯಾವ್ದೋ ಮರ ಗೊತ್ತಿಲ್ಲ, ದೊಡ್ಡದಾಗಿದೆ, ಇನ್ನೊಂದು ಔದುಂಬರ ಬರ್ತಾ ಇದೆ. ಹಾಗಾಗಿ ನಾನು ತಮ್ಮನ್ನ ಕೇಳ್ಬಿಟ್ಟೆ ಶಿಫ್ಟ್ ಮಾಡಿದ್ರೆ ಮಾಡ್ಬೋದು, ಏನ್ ಮಾಡ್ಬೇಕು?
ಇಲ್ಲ, ಔದುಂಬರ ಅಂತೂ ಮುಟ್ಟಿದ್ರೆ ನಿನ್ಗೆ ದೋಷ, ಬೆಳೆಸಿದ್ರೆ ನಿನಗೆ ಪುಣ್ಯ. ಇಂಥ ಸೈಟ್ಗಳು ನೂರು ತಗೋಬಹುದು, ಆ ಔದುಂಬರಕ್ಕೆ ತೊಂದರೆ ಮಾಡಕ್ ಹೋಗ್ಬೇಡ, ಯಾವ್ದಕ್ಕೂ ತೊಂದರೆ ಮಾಡ್ಬೇಡ.
ಹಾ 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 ಇಲ್ಲ ಆಯ್ತು ಅವ್ರ ಹತ್ರ.
ಇಂಥ ಸೈಟ್ಗಳು ನೂರ್ ತಗೋಬಹುದು, ಹತ್ತು ಮನೆ ಚೇಂಜ್ ಆಗ್ಬೋದು, ನೀನ್ ತುಂಬಾ ಬೆಳಿಬೋದು ಲೈಫ್ ಅಲ್ಲಿ.
ಹಂಗಾದ್ರೆ ನಾನು ಹ್ಮ್
ಆದ್ರೆ ಇನ್ನೊಬ್ಬರ ಬೆಳವಣಿಗೆಗೆ ಅಡ್ಡ ಬರ್ಬೇಡ.
ಇಲ್ಲ ಅವ್ರ ಹತ್ರ. ಹಾ ಸರಿ, ಇದೇ ನನಗೆ ಇದು ವೇದವಾಕ್ಯ. ಆ ಮರ ಮುಟ್ಟಲ್ಲ, ಮರ ಮರನೇ ನನ್ನ ರೆಫರೆನ್ಸು, ನಾನು ಅದ್ರ ತಕ್ಕಂತೆ ಬದುಕ್ತೀನಿ.
ಹೌದು, ಅದು ಏನ್ ಅಂತದ್ದೇನಿಲ್ಲ, ಅದು ನಿನಗ್ ತಕ್ಕಂಗೆ ಬದುಕ್ತಾ ಇದೆ. ಆ ಸುಂದರ್ಯ ನೋಡು, ಬೇಕಾದ್ರೆ ಒಂದ್ಸಲ ವ್ಯೂ ಪಾಯಿಂಟ್ ನೋಡು. ಆ ಮರ ಅಲ್ಲಿದ್ರೇನೆ ಸುಂದರ.
ಹಾ
ಮತ್ತೆ ಇನ್ನೊಂದು ದೇವ ಮೂಲೆಯಲ್ಲಿ ನೀರ್ನ ಎಳಿತಾ ಇರುತ್ತದು, ತುಂಬಾ ಒಳ್ಳೇದು. ಔದುಂಬರ ಅಷ್ಟು ಶ್ರೇಷ್ಠ, ನಾನು ಅದಕ್ಕೆ ಕಂಪೇರೆ ಮಾಡಕ್ಕಾಗಲ್ಲ.
ಹಾ
ದತ್ತಾತ್ರೇಯ ಇರ್ತಾರ ಅದ್ರಲ್ಲಿ.
ಸಣ್ಣದಾಗಿ ಬರ್ತಾ ಇದೆ. ಸೊ ಹಾಗಾಗಿ ನಾನು ಈ ಕಾಂಟ್ರಾಕ್ಟರ್ಗೂ ಹೇಳಿದ್ದೀನಿ, ಏನಾದ್ರು ನಾನು ನಮ್ಮ ಇವ್ರ ಹತ್ರ ಕೇಳ್ತೀನಿ, ಅವ್ರು ಹೇಳಿದ್ರೆ ಮಾತ್ರ.
ಏ ನಿನ್ನ ಕಾರು ಎಲ್ಲಿ ಬೇಕಾದ್ರೂ ನಿನ್ ಕಾರುಗಳ ಮೇಲೆ ಕಾರುಗಳು ಬರುತ್ತೋ, ಮರಗಳ ತಂಟೆಗೆ ಹೋಗ್ಬೇಡ್ವೋ.
ಹ್ಮ್ ಹಾ ಇಲ್ಲ ಇಲ್ಲ ಅವ್ರ ಹತ್ರ ಅದಕ್ಕೆ ಅದಕ್ಕೆ ನೀ ನಾವು ನಿಮ್ಮನ್ನ ಫಾಲೋ ಮಾಡ್ತಾ ಇದ್ದೀನಿ.
ಹ್ಮ್
ನಿಮ್ಮನ್ನ ಈಗ ಒಬ್ಬ ಒಬ್ಬಂಟಿ ಆಗೋಗಿದ್ದೀರಾ ನೀವು, ಎಲ್ಲಾರು ನಿಮ್ಮ ದೂಷಿಸೋರೆ. ಏನ್ ಹೇಳಿ, ನೀವು ನಿಸ್ವಾರ್ಥವಾಗಿ ಐದ್ ಜನ ಹೆಣ್ಮಕ್ಳನ್ನ ಬೈಸ್ಕೊಂಡು ಇದೀರಲ್ಲ ಅವ್ರ ಹತ್ರ, ನಾನ್ ಅಟ್ಲೀಸ್ಟ್ ನಾನು ಅಷ್ಟು ನಿಮ್ ಕನ್ಸರ್ನ್ ತೋರಿಸ್ಬಾರ್ದ? ಐದ್ ಜನ ಬೈಸ್ಕೊಂಡು ನಿಂದಿಸ್ಕೊಂಡು ಇಷ್ಟೆಲ್ಲ ಅನ್ನಿಸ್ಕೊಂಡು ಏನ್ ನಿಮ್ಗೇನ್ ಐದ್ ಪೈಸಾ ಸಿಗ್ತಾ ಇದೆಯಾ? ಇಲ್ಲ, ನಮಗೂ ನಮ್ಗಳಿಗೋಸ್ಕರ ಮಾಡ್ತಾ ಇದ್ದೀರಾ ಅಂತ ಇದ್ರಲ್ಲಿ ಅಷ್ಟು ದರ್ಪ, ಅಷ್ಟು ದುರಂಕಾರ, ಅಷ್ಟು ಮೇಲ್ ಮೆರೀತಾ ಇದಾರೆ, ಕೋಟ್ಯಾಂತರ ರೂಪಾಯಿ ಕೊಳಿತಾ ಇದೆ
ಅಲ್ವೋ. ಜೀವನದಲ್ಲಿ ಬದುಕೋದೇ ನಾವು ಮಕ್ಕಳಿಗೋಸ್ಕರ, ಮಕ್ಕಳ ಗೌರವಕ್ಕೋಸ್ಕರ. ಯಾರಾದ್ರೂ ಹಣಕ್ಕೋಸ್ಕರ ಮಕ್ಕಳ ಗೌರವನ ಅಡ ಇಡ್ತಾರ?
ಹ್ಮ್
ಇಡಲ್ಲಪ್ಪ, ಒಳ್ಳೇದಾಗಲ್ಲ ಜನ.
ನೋಡಿ ಅವ್ರ ಹತ್ರ ಅಷ್ಟು ನಾಲೆಜಬಲ್ ನಿಮ್ಮ ಮಕ್ಕಳು, ಅಷ್ಟು ಒಂದು ಸಂಸ್ಕಾರ ಎಲ್ಲರೂ ಕಲಿಸ್ತಾ ಇರೋ ಒಂದು ದೇವಸ್ಥಾನ ಆಗ್ಲಿ, ಒಂದ್ ಇದಾಗ್ಲಿ. ನಿಮಗೆ ನೆನಪಿರ್ಬೋದು, ನೀವು ಇಲ್ಲಿ ಇಲ್ಲಿ ಗವಿಪುರಮಲ್ಲಿ ಇದ್ದಾಗ ಒಂದ್ಸಲ ನನ್ನ ದ್ವಾರಕ, ಹಳೆ ದ್ವಾರಕೆಯಿಂದ ಮಸಾಲೆ ದೋಸೆ ತರ್ಸಕ್ ಕಳ್ಸಿದ್ರಿ ಅವ್ರ ಹತ್ರ. ಅದೊಂದು ಪುಣ್ಯ ಅಷ್ಟೇ ನಿಮಗೆ ತಂದ್ಕೊಟ್ಟಿದ್ದೆ ಒಂದ್ಸಲ ಬೆಳಗ್ಗೆ, ಬೆಳಗಿನ ಜಾವ.
ಹೌದು ಕಣ, ನಂಗೆ ಅಷ್ಟು ತುಂಬಾ ಇಷ್ಟ ಮಸಾಲೆ ದೋಸೆ ಅಲ್ಲ, ಖಾಲಿ ದೋಸೆ.
ತುಂಬಾ ಎರಡು ಹೇಳಿದ್ರಿ ನೀವು ಬೆಳಗ್ಗೆ ಆಗತ್ತಾ ಅಂತ ಕೇಳಿದ್ರಿ, ಆಯ್ತು ಅದೇ ಒಂದ್ ನಮ್ ಇದು ಅನ್ಕೊಂಡು ತಂದ್ ತಗೊಂಡ್ಬಂದ್ ಕೊಟ್ಟಿದ್ದೆ. ಆ ಒಂದು ಸಿಕ್ತು. ಯಾವಾಗ ಅವ್ರ ಹತ್ರ ನೈಂಟಿ ಫೋರ್ ಅಲ್ಲಿ,
ಕರೆಕ್ಟ್.
ನೈಂಟಿ ಫೋರ್ ಇಂದ ನಿಮ್ಮನ್ನು ಫಾಲೋ ಮಾಡ್ತಾ ಇದ್ದೀನಿ. ಆಮೇಲೆ ವಿನಾಯಕ ಅಂದ್ರೆ ನಿಮ್ಗೆ ಏನೋ ಸಂದರ್ಭ ಬಂದು ನೀವು ಮುಂಬೈಗೆ ಹೊಟ್ಟೋದ್ರಿ,
ಹೌದು ಹೌದು,
ಆಗ್ಲಿಲ್ಲ ತಮ್ಮನ್ನು ಭೇಟಿ ಆಗಕ್ಕೆ. ಬಟ್ ಈಗ ಈ ಮರದ ವಿಷಯ ಬಂದಾಗ ತಮ್ಮ ನೆನಪಾಯ್ತು, ಏನಾರೋ ಮಾಡಿ ಇಲ್ಲಿ ಇದನ್ನ ಇದ್ ಮಾಡಬಾರ್ದು ಅಂತ ಅನ್ನಿಸ್ತು.
ಇಲ್ಲ
ಹಳೆ ಮನೆ ಒಂದರಲ್ಲಿ ಮರ ಕಟ್ ಕಟ್ ಮಾಡ್ಬಿಟ್ಟಿದ್ದೆ ಅವ್ರ ಹತ್ರ. ಸೊ ಆ ತಪ್ಪು ಮಾಡಬಾರ್ದು ಅನ್ನೋ ಒಂದು ಇದು ಇದರಲ್ಲಿ ಮನ್ಸು ಬಂದು ಈಗ ನಿಮ್ಮಿಂದ ಗೈಡೆನ್ಸ್ ಸಿಕ್ತು ನನಗೆ. ನಾನು ಮರದ ತಂಟೆಗೆ ಹೋಗಲ್ಲ. ನಾರ್ತ್ ಈಸ್ಟ್ ಅಲ್ಲಿ ತಾವು ಹೇಳ್ದಂಗೆ ಎಕ್ಸಾಕ್ಟ್ ಬೋರ್ವೆಲ್ ಹತ್ರನೇ ಇದೆ ಅವ್ರ ಹತ್ರ.
ಇನ್ನೂ ಒಳ್ಳೇದ್ ಬಿಡ, ಬೋರ್ವೆಲ್ ನೀರ್ ಕಾರ್ಯ ಆಗೋದೇ ಇಲ್ಲ.
ಓಹೋ, ಓಕೆ ಓಕೆ. ಸೊ ಹಂಗಂದ್ರೆ ನಾನು ಇರೋ ಇದ್ದಿದ್ದ ಕಡೆನೆ ಇದು ಮಾಡ್ತೀನಿ. ನಮ್ ಪುಣ್ಯ ಅಂದ್ರೆ ನೀವು ನಮ್ ಫೋನ್ ತಗೊಂಡಿದ್ದೀರಾ. ಎಷ್ಟು ಟ್ರೈ ಮಾಡಿದೀನಿ ಅಂದ್ರೆ ಹಿಂದೆ ನಿಮ್ಗೆ ಆಗ್ಲಿಲ್ಲ ಅವಕಾಶ. ಇವತ್ತು ನೋಡಿ ಆ ದತ್ತಾತ್ರೇಯ ಅನುಗ್ರಹ ಅನ್ಬೇಕು, ನಿಮ್ಮ ಇದು ಸಿಕ್ತು ನನಗೆ.
ಓಕೆ
ನಾನು ನಿಮ್ ಕಾಲೇಜ್ ಅವ್ರ ಹತ್ರ ದಯಾನಂದ ಸಾಗರ ಓದಿದ್ದು. ಎಲ್ಲ ನೀವ್ ಹೇಳಿದ್ರಿ, ಆಗ ಕೆಮಿಕಲ್ ಓದಿದ್ರಿ ನೀವು, ಎಲ್ಲ ಒಂದು ಹೇಳಿದ್ರಿ.
ಹಾ,
ಸೊ ಹಾಗಾಗಿ ಒಂದು ಇವತ್ತು ಕನೆಕ್ಷನ್ ಆಯ್ತು ಅಂತ ಪುಣ್ಯ ಅನ್ಕೋಬೇಕು ಅವ್ರ ಹತ್ರ.
ಯಾವ್ದು ನೆನ್ಪಾಗ್ತಿಲ್ಲ. ಯಾರಪ್ಪಿ ನೀನು? ಆವಾಗ ನೈಂಟಿ ಫೋರ್ ಅಲ್ಲೇ ನೀನು ನನ್ ನೋಡಿದ್ಯಾ ಅಂದ್ರೆ ಗವಿ ಗಂಗಾಧರೇಶ್ವರ ದೇವಸ್ಥಾನದಲ್ಲಿ. ಹ್ಮ್, ಆ ನೆನಪುಗಳೇ ನೆನಪುಗಳಲ್ಲೇನಾ?
ಹೌದು
ಬಿಳಿ ಪಂಚೆ ಬಿಳಿ ಶರ್ಟ್ ಹಾಕುತ್ತಿದ್ದೆಲ್ಲ.
ಹೌದು ಹೌದು, ಬಿಳಿ ಪಂಚೆ, ಆಮೇಲೆ ಆ ವಿಭೂತಿ ಅಡ್ಡ ಲೈಟ್ ಆಗಿ ಇಟ್ಕೋತಾ ಇದ್ರಿ.
ಹಾ
Six six and six feet three inches personality, huge personality. ಆ ಒಂದು ಇದು ಅದೇ. ಆಮೇಲೆ ನೀವು ಅದು ಕೈ ಎಣ್ಸ್ಕೊಂಬರಕ್ ಹೇಳಿದ್ರಿ, ವೀರಭದ್ರೇಶ್ವರಂದು ಎಷ್ಟು ಕೈ ಇದೆ ಎಣ್ಸ್ಕೊಂಬ, ಹಸುಗೆ ಒಂದು ಬಾಳೆಹಣ್ಣು ಕೊಟ್ಬಿಟ್ಟು ಬನ್ನಿ ಅಂತಾನೂ ಹೇಳಿದ್ರಿ. ನೀವ್ ಹೇಳ್ದಂಗೆ ನಾನು ಆಮೇಲೆ ಇಂಜಿನಿಯರ್ ಆದೆ, ಇಂಜಿನಿಯರಿಂಗ್ ಆಯ್ತು, ಕಂಪ್ಲೀಷನ್ ಆಯ್ತು.
ಹ್ಮ್
ಅದೇ ಈಗ ಏನೋ ನಮ್ಮ ತಂದೆ ತಾಯಿ ಅನುಗ್ರಹದಿಂದ ಇದ್ ಮಾಡ್ತಾ ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಎಫರ್ಟ್ಗಿಂತ ನಾನು
ಹೌದೇನೋ, ನಿನ್ಗೆ ನಾನು ಆವಾಗ ಮಾತಾಡಿದೀನ ನಾನು ಒನ್ ಅವರ್?
ಹಾ ಮಾತಾಡಿದ್ದೀರಾ, ಅವ್ರ ಹತ್ರ ಮಾತಾಡಿದ್ದೀರಾ ಮಾತಾಡಿದ್ದೀರಾ.
ಓ
ತುಂಬಾ ಜನ ಬಂದ್ಬಿಟ್ಟಿದ್ರು ನಿಮ್ ಮನೆಗೆ ಅವಾಗ ತಿಳ್ಕೊಳ್ಳೋಕೆ. ಆ ನನ್ನನ್ನ ಅಂದ್ರೆ ಅವಾಗೆಲ್ಲ ಹೆಂಗೆ ಅಂದ್ರೆ ನಿಮ್ಗೆ ಪ್ರೇರಣೆ ಆದಾಗ ಕರೀತಾ ಇದ್ರಿ, ಇಮಿಡಿಯೇಟ್ ಆಗಿ ಯಾರನ್ನೂ ಕರೀತಾ ಇರ್ಲಿಲ್ಲ, ಅಥವಾ ಟೋಕನ್ ಸಿಸ್ಟಮು ಇರ್ಲಿಲ್ಲ. ಆ ಸಮಯ ಬಂದಾಗ ಆಟೋಮೆಟಿಕ್ ಆಗಿ ಬನ್ನಿ ಅಂತ ಕರೀತಾ ಇದ್ರಿ. ಆ ತರ ಇತ್ತು ಸಿಚುಯೇಷನ್ ಅಲ್ಲಿ ನಿಮ್ಮ ಹಳೆ ಮನೆಯಲ್ಲಿ.
ಹೌದು ಹೌದೌದೌದೌದು. ಕೋಪ ಬರ್ತಿರ್ಲಿಲ್ವಾ ನಿಮ್ಗೆ ಕಾದು ಕಾದು?
ಸೊ ಹಾಗೆ ಇಲ್ಲ ಅವ್ರ ಹತ್ರ ನಿಮ್ಮ ಮನೆಯಲ್ಲಿ ಕಾಲ ಕಳೀತಾ ಇದ್ವಲ್ಲ, ಅದೇ ಒಂದು ಒಂಥರ ಆನಂದ ಆಗೋಗ್ತಾ ಇತ್ತು ನಮ್ಗೆ. ಇನ್ನಷ್ಟು ಹೆಚ್ಚು ಸಮಯ ನಿಮ್ ಜೊತೆ ಇರ್ತಾ ಇದ್ವಲ್ಲ ಅಂತ.
ಹ್ಮ್.
ಸೊ ಅದೇನು ನಮ್ಗೆ ಅನ್ಸ್ತಾನೆ ಇರ್ಲಿಲ್ಲ. ಬಟ್ ಈಗ ನೀವು ಬರೀ ಮೀಡಿಯಾದಲ್ಲಿ ಸಿಗ್ತಾ ಇದ್ದೀರಾ, ಡೈರೆಕ್ಟ್ ಆಗಿ ನೋಡ್ಬೇಕು ಅಂದ್ರೆ ಕಷ್ಟ ಆಗ್ತಾ ಇದೆ ಅಷ್ಟೇ. ಬಟ್ ಆದ್ರೂ ಇದಕ್ಕೆ ಒಂದು ಅಂತ್ಯ ಇಷ್ಟ ದೌರ್ಜನ್ಯ, ಇಷ್ಟ ಇದು ಅಬ್ಬಬ್ಬಬ್ಬ ಏನು ಇದು ಏನ್ ಅವ್ರ
ನೀ ಎಷ್ಟೊತ್ತು ನೀ ಎಷ್ಟೊತ್ತು ಕೂತಿದ್ದೆ ಮನೇಲಿ ಅವತ್ತು, ಜ್ಞಾಪಕ ಇದೆಯಾ?
ಅವತ್ತು ನಾನು ಸುಮಾರು ಮಧ್ಯಾಹ್ನದವರೆಗೂ ಇದ್ದೆ. ಬೆಳಗ್ಗೆ ತಿಂಡಿ ನಿಮ್ಗೆ ಹೇಳಿ, ಆಮೇಲೆ ನಿಮ್ಗೆ ತುಂಬಾ ಜನ ವಿಸಿಟರ್ಸ್ ಬಂದ್ರು. ಹೆಚ್ಚು ಕಮ್ಮಿ ನಮ್ದು ಹನ್ನೆರಡುವರೆವರೆಗೂ ಆಯ್ತು ಬೆಳಗ್ಗೆ ಬಂದಿದ್ದು.
ಹ್ಮ್ ಹ್ಮ್
ತ್ರೀ ಫೋರ್ ಅವರ್ಸೇ ಆಗಿರ್ಬೋದು.
ಗ್ರೇಟ್ ನೀನು.
ಆಮೇಲೆ ಆಮೇಲೆ ಈ ಒಂದೇ ಒಂದು ಪ್ರಶ್ನೆ ಕೇಳಬೇಕು ಅವ್ರ ಹತ್ರ. ಈಗ ಈ ವಾಸ್ತು ಅನ್ನೋದು ತೀರಾ ತಲೆ ಕೆಡಿಸ್ಕೋಬೇಕು ಅಥವಾ ತಕ್ಕ ಮಟ್ಟಿಗೆ ನೋಡಿದ್ರೆ ಸಾಕು?
ತೀರಾ ನಿನಗೊಂದ್ ನಿಜ ಹೇಳ್ಬಿಡ್ಲಾ, ವಾಸ್ತು ನಾನು ಎಷ್ಟೇ ಕನ್ಸಲ್ಟೆಂಟ್ ಇದ್ರು ನಿನ್ನ ಒಳ್ಳೆತನ ಇದ್ರೆ ಮಾತ್ರ ವಾಸ್ತು ಕೂತ್ಕೊಳ್ಳುತ್ತೆ.
ಹಾ
ಎಷ್ಟೇ ಕನ್ಸಲ್ಟೆಂಟ್ ಇಲ್ದಿದ್ರು ನಿನ್ನ ತೊನ್ ಒಳ್ಳೆತನ ಇದ್ರೆ ಅದು ವಾಸ್ತು ಪ್ರಕಾರನೇ ಇರುತ್ತೆ.
ಹಾ ಹಾ ಹ್ಮ್
ಆದ್ರೂ ವಾಸ್ತು ಯಾಕೆಂದ್ರೆ ಬೆಳಕು, ಗಾಳಿ, ಐಶ್ವರ್ಯದ ಸಂಕೇತ ಅದು.
ಹ್ಮ್
ಇವೆರಡೂ ಇದ್ದಾಗ ಆರೋಗ್ಯ ಇರುತ್ತೆ, ಆರೋಗ್ಯ ಇದ್ರೆ ಐಶ್ವರ್ಯ ಬರುತ್ತೆ, ಐಶ್ವರ್ಯ ಬಂದವನಿಗೆ ತೃಪ್ತಿ ಇರುತ್ತೆ, ದಾನ ಧರ್ಮಗಳಾಗತ್ತೆ, ಮತ್ತಷ್ಟು ಬೆಳೀತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಒಳ್ಳೆತನ ಬೆಳೆಸ್ತಾನೇ ಹೋಗುತ್ತೆ, ಕೆಟ್ಟತನ ಇಳಿಸ್ತಾನೇ ಹೋಗುತ್ತೆ.
ಹ್ಮ್
ವಾಸ್ತು ಅನ್ನೋದು ಪರಿಜ್ಞಾನ, ಎಲ್ಲರೂ ಬೆಳೆಸ್ಕೋಬೇಕು, ಅದನ್ನ ಸ್ವಂತ ಕಲ್ತ್ಕೋಬೇಕು.
ಹ್ಮ್ ಹ್ಮ್
ಅದು ಅದು ತಾತಂದ್ರು ಮೊಮ್ಮಕ್ಕಳಿಗೆ ಹೇಳ್ಕೊಳ್ಳುವಂತಹ ಹೇಳ್ಕೊಡುವಂತಹ ವಿದ್ಯೆ ಅದು.
ಹ್ಮ್
ದುರಹಂಕಾರದಿಂದ ಬೆಳಕು ಇಲ್ದಿದ್ರು ಪರವಾಗಿಲ್ಲ, ನನ್ನ ಆಲಯ ಜಾಸ್ತಿ ಆಗ್ಬೇಕು, ನನ್ನ ಗೂಡು ಜ ದೊಡ್ಡದಾಗ್ಬೇಕು, ಬಯಲು ಕಡಿಮೆ ಆಗ್ಬೇಕು ಅನ್ಕೊಳ್ಳೋದು ಮೂರ್ಖತನ.
ಹ್ಮ್ ಹ್ಮ್
ರೇಷ್ಮೆ ಹುಳಕ್ಕೆ ತನಗೆ ಶರೀರಕ್ಕೆ ನಾಲ್ಕು ಪಟ್ಟು ಗೂಡು ಕಟ್ಕೊಳ್ಳೋ ಶಕ್ತಿ ಇರುತ್ತೆ, ಆದ್ರೂ ತನ್ನ ಶರೀರಕ್ಕೆ ಎಷ್ಟು ಬೇಕೋ ಅಷ್ಟೇ ಗೂಡು ಕಟ್ಕೊಳ್ಳುತ್ತೆ ರೇಷ್ಮೆ ಹುಳ. ನೋಡಿದ್ಯಾ?
ಹ್ಮ್ ಹಾ ನೋಡಿದ್ದೇನೆ.
ಅದಕ್ಕೆ ಯಾವ ಸೈಟ್ ತಗೋಬೇಕು? ಸೈಟೇ ತಗೋಬೇಕಾಗಿಲ್ಲ, ಬೇಕಾದಷ್ಟು ದೊಡ್ಡದು ಗೂಡು ಕಟ್ಬೋದಲ್ಲ, ಒಳಗಡೆ ಕಿಚನ್ ಬಾತ್ರೂಮ್ ಎಲ್ಲ ಮಾಡ್ಕೋಬಹುದು.
ಹೌದು ಹೌದು
ಇಲ್ಲ, ಅದು ಎಷ್ಟು ಬೇಕೋ ಎಲ್ಲಾ ರೇಷ್ಮೆ ಹುಳುಗಳು ಒಂದೇ ಸೈಜ್ ಮಾಡ್ಕೊಳ್ಳುತ್ತೆ ಮನೆ.
ಹೌದು
ನಾ ನಾವ್ ಹಂಗಿಲ್ಲ ನೋಡು, ನಾವೇನ್ ಮಾಡ್ತೀವಿ, ಕಾಂಪೌಂಡ್ ವರ್ಗೂ ಗೋಡೆ ಬೇಕಾದ್ರೆ ಹಾಕ್ಬಿಡ್ತೀವಿ, ಗೌರ್ಮೆಂಟ್ ಮಿತಿ ಮಿತಿಗಳನ್ನ ಮಾಡದೇ ಇದ್ರೆ.
ಹೌದು
ಕಿಟಕಿನೂ ಬೇಡ, ಪಕ್ಕದ ಮನೆ ಗೋಡೆಗೆ ಗೋಡೆ ಅಟ್ಯಾಚ್ ಮಾಡ್ಬಿಡ್ತೀವಿ ಬೇಕಾದ್ರೆ.
ಹ್ಮ್
ಕಿಟಕಿ ಬೇಕಾಗಿಲ್ಲ, ನಮಗ್ ಗೊತ್ತೇ ಇಲ್ಲ ಬೆಳಕು ಬೇಕು ಗಾಳಿ ಬೇಕು ಅಂತ.
ಹ್ಮ್ ಹ್ಮ್
ವಾಸ್ತು ಅನ್ನೋದು ಒಂದು ನಿಯಮ.
ಹ್ಮ್ ಹ್ಮ್
ಮನೆ ಹೆಂಗ್ ಕಟ್ಟಬೇಕು ಅನ್ನೋದು ಕಟ್ಟೋಕ್ ಬರದೇ ಇರೋರ್ಗೆ ಕಟ್ಟೋಕ್ ಬರೋರು ಹೇಳ್ಕೊಡೋ ನಿಯಮ ಅದು.
ಹ್ಮ್ ಹ್ಮ್
ಗಿಜ್ಗನ ಪಕ್ಷಿ ತನ್ನ ಮರಿ ಪಕ್ಷಿಗಳಿಗೆ ಹೇಳ್ಕೊಡತ್ತೆ ಗೂಡು ಕಟ್ಟೋದು ಹೆಂಗೆ ಅಂತ.
ಹ್ಮ್
ಅದು ವಾಸ್ತು.
ಹ್ಮ್ ಹ್ಮ್ ವಾಸ್ತು.
ಗಿಜ್ಗನ ಪಕ್ಷಿ
ಹ್ಮ್.
ತಾನು ಹೋಗೋದಕ್ಕೊಂದು ಎಂಟ್ರೆನ್ಸ್,
ಹ್ಮ್.
ಬೇರೆ ಹಾವು ಹುಳ ಬಂದ್ರೆ ಮರಿಗಳು ಸಿಗಬಾರ್ದು ಅನ್ನೋದಕ್ಕೆ ಒಂದು ಡಮ್ಮಿ ಎಂಟ್ರೆನ್ಸ್ ಮಾಡ್ಕೊಂಡಿರುತ್ತೆ. ಅದನ್ನ ನೋಡಿ ಕೋಟೆ ಕೊತ್ತಲುಗಳು ಕಟ್ಟೋದು ಕಲ್ತ್ಕೊಂಡ್ರು.
ಹ್ಮ್. ಹ್ಮ್.
ಇದು ವಾಸ್ತು ಪ್ರಕೃತಿಯಿಂದ ಕಲ್ತು ಬಂದದ್ದು ವಿದ್ಯೆ. ಇದು ಪ್ರಕೃತಿಯ ಒಡನಾಡಿಕೊಂಡು ಮರ ಗಿಡ ಇದ್ರೆ ಅದಕ್ಕೆ ತೊಂದರೆ ಮಾಡದೆ ನಮ್ಮ ಮನೆನ ಕಟ್ಟಬೇಕು ಅಂತ.
ಹ್ಮ್. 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 ಹ್ಮ್.
ಯಾರೋ ಒಬ್ಬ ಅವನು ಮರಗಳ ಕಡಿದು ಮನೆ ಕಟ್ಟದ ಅವಾಗ್ಲೇ ನೈಂಟಿ ಫೋರ್ ಅಲ್ಲಿ ಕೋಟ್ಯಾಂತರ ರೂಪಾಯಿ ಮನೆ ಅದು.
ಹ್ಮ್. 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 ಹ್ಮ್.
ಮನೆ ಬಂದು ಬಂಧುಗಳನ್ನೆಲ್ಲ ರೇಗಿಸ್ದ, ಏಯ್ ನಿಮ್ ಯೋಗ್ಯತೆ ಇದ್ರೆ ಇಂತ ಮನೆ ಕಟ್ರು ಅಂದ.
ಹ್ಮ್.
ಅದ್ರಲ್ಲಿ ಸ್ವಂತ ತಂಗಿನೂ ರೇಗಿಸ್ದ.
ಹ್ಮ್.
ಆ ತಂಗಿ ನಮ್ ಮನೆಗ್ ಬಂದ್ರು, ನಾನು ಅಣ್ಣನ್ ತರ ಒಂದ್ ಮನೆ ಕಟ್ಟಿ ತೋರಿಸ್ಬೇಕು, ಚಾಲೆಂಜ್ ಆಗೋಗಿದೆ, ಆ
ಹ್ಮ್.
ದೇವ್ರು ಒಳ್ಳೇದ್ ಮಾಡ್ಬೇಕು ಹಂಗೆ ಹಿಂಗೆ ಅಂದ್ರು, ನೀವೇ ನನ್ಗೆ ಹೇಳ್ಕೊಡ್ಬೇಕು ಅಂದ್ರು. ಅಣ್ಣ ಆ ಮನೆ ಮರಗಳ ಕಡಿದು ಕಟ್ಟಿದ್ದ ಮನೆಯ ಕಾಲಿಟ್ಟಿದ್ದೇ ತಡ, ಅವನಿಗೆ ಅನಾರೋಗ್ಯ, ಐಶ್ವರ್ಯ ನಾಶ, ಶೇರ್ ಮಾರ್ಕೆಟ್ ಬಿದ್ದೋಗಿ ಎಲ್ಲ ಕಳ್ಕೊಂಡ.
ಹ್ಮ್. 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 ಹ್ಮ್.
ತಂಗಿ ಮತ್ತೆ ಮನೆ ಕಟ್ಟಿದ್ಲು.
ಹ್ಮ್. ಹ್ಮ್.
ಮನೆ ಸೈಟ್ ಅಲ್ಲಿ ಎರಡು ಮರ ಇತ್ತು.
ಹ್ಮ್.
ನಾನು ಆ ಮರ ಕಡಿಬೇಡಮ್ಮ, ಅಣ್ಣನ್ ತರ ತಪ್ಪು ಮಾಡ್ಬೇಡ ಅಂತ ಹೇಳಿದೆ. ಆಯ್ತು ನೀವ್ ಹೆಂಗ್ ಹೇಳಿದ್ರೆ ಹಂಗೆ ಅಂದ. ಮರ ಸೆಂಟರ್ ಅಲ್ಲಿ ಆರ್ಕಿಟೆಕ್ಟ್ ಜಗಳ ಆಡ್ದ.
ಹಾ.
ಅವನ್ ಅವನ ಅವನ್ ಯಾರೋ ಹೇಳ್ತಾರೆ, ನೀವು ಕೇಳ್ತೀರಿ ತೆಂಗಿನ ಮರ, ನೀವು ಅವನ್ ಮಾತು ಕೇಳ್ಬೇಡಿ, ಆ ನೀವು ಮರ ತೆಗಿಸಿ ನಾನ್ ಪರ್ಮಿಷನ್ ತಗೊಂಡ್ಬರ್ತೀನಿ ಅಂದ.
ಹಾ. ಹ್ಮ್. ಹ್ಮ್. ಹ್ಮ್.
ಅವರು ಲೈ ನಿನ್ನ ಚೇಂಜ್ ಮಾಡ್ಬಿಡ್ತೀವಿ, ಅವ್ರನ್ನೇನ್ ಅನ್ಬೇಡ ಅಂತ ಹೇಳಿ ಅವನು ಕಡೆಗೆ ತಪ್ಪಾಯ್ತು ಅಂತ ಕೇಳ್ದ.
ಹ್ಮ್. ಹಾ.
ಆ ಮರನ ಉಳಿಸ್ಕೊಂಡು ಮನೆ ಕಟ್ಟಿದ್ವಿ.
ಹ್ಮ್. ಹ್ಮ್.
ಇವತ್ತಿಗೂ ಕುಬೇರರಾಗಿದ್ದಾರೆ ಅವರು.
ಹ್ಮ್.
ಅವ್ರ ಮನೆ ದೇವ್ರ ಮನೆಯಲ್ಲಿ ದೇವ್ರಿಗೆ ಅಭಿಷೇಕ ಮಾಡಿರೋ ನೀರು ಆ ಮರದ ಬುಡಕ್ ಹೋಗುತ್ತೆ.
ಹಾ.
ಹಂಗೆ ಮನೆ ಮಧ್ಯ ಮರ, ಅದಕ್ಕೆ ಆ ಸಾಕಷ್ಟು ಅಗಲ ತೂತುಗಳು, ಮಳೆ ನೀರು ಆ ತೂತಲ್ಲಿ ಮನೆಗ್ ಬರುತ್ತೆ.
ಹಾ. ಹಾ.
ಆದ್ರೂ ಸಹಿಸ್ಕೊಂಡ್ರು.
ಹ್ಮ್. ಹ್ಮ್. ಹ್ಮ್.
ಇವನ್ನೆಲ್ಲ ನೋಡಿ ಕಲಿಬೇಕು.
ಹೌದು ಹೌದು Ahoratra. ಆ, ಇದು ನಿಮ್ಗೆ ಒಂದು ಫೋಟೋನು
ಮರ ಮರದ ಮೇಲೆ ಹಕ್ಕಿಗಳು ಗೂಡು ಕಟ್ಟುತ್ತೆ ಅಂದ್ರೆ ಮರನ ಹಾಳ್ ಮಾಡಿದ್ರೆ ಬದುಕು ಕಷ್ಟ ಆಗುತ್ತೆ. ಯಾಕಂದ್ರೆ ಹಕ್ಕಿಗಳಿಗೆ ಗೊತ್ತು ಮರದಲ್ಲಿ ಆಕ್ಸಿಜನ್ ಸಿಗ್ತಾ ಇದೆ.
ಸಿಗ್ತದೆ. ಹೌದು.
ನಾವು ಮನೇಲಿ ಆಕ್ಸಿಜನ್ ದಿನ ನಾಲ್ಕು ಕೋಟಿ ರೂಪಾಯಿ ಆಕ್ಸಿಜನ್ ಕೂಡ ಮರನ ಕಡಿದು ಮನೆ ಕಟ್ತೀವಿ.
ಹ್ಮ್.
ಮನೆ ಜಾಸ್ತಿನಾ ಮನೆ ಉಸಿರು ಜಾಸ್ತಿನಾ ಹೇಳು? ಏ ಉಸಿರು ಮನೆ ಕಿತ್ಕೋತೀನಿ, ಉಸಿರು ಕಿತ್ಕೋತೀನಿ, ಯಾವ್ದು ಕಿತ್ಕೊಳ್ಳಿ ಹೇಳು? ಎರಡರಲ್ಲೊಂದು ಕಿತ್ಕೋತೀನಿ,
ಮನೆನೇ ಕೊಡ್ಬೇಕು, ಬದುಕಬೇಕು.
ಆಯ್ತಾ? ಅದಕ್ಕೆ ಅಂತ ಉಸಿರು ಕಿತ್ಕೊಂಡು ಮನೆ ಕಟ್ತಾ ಇದ್ದಾರೆ ಇವರು ಮೂರ್ಖರು.
ಹ್ಮ್ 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 ಹೌದು.
ಆದ್ರಿಂದ ಇವೆಲ್ಲ ಕಲಿಯೋ ವಿದ್ಯೆಗಳು.
ಹ್ಮ್.
ಓಕೆ ಕಣ.
Ahoratra ಇನ್ನೊಂದು ಪ್ರಶ್ನೆ ಇದೆ, ದಯವಿಟ್ಟು ನಿಮ್ಗೆ ಫೋಟೋನು ಕಳಿಸಿದ್ದೀನಿ. ಈ ಮರಕ್ಕೆ ಹೆಸರು Ahoratra ಅಂತಾನೆ ಹೆಸರಿಟ್ಬಿಡ್ತೀನಿ. ಈ ಮರ ನಿಮ್ಮ ಆಶೀರ್ವಾದದಿಂದ ಅನುಗ್ರಹದಿಂದ ಇಲ್ಲೇ ಇರುತ್ತೆ. ನಾನು ನನ್ನ ಪ್ಲಾನೇ ಚೇಂಜ್ ಮಾಡ್ಕೋತೀನಿ. ನಾನು ಕಾರ್ ಇಲ್ಲೇ ಇದ್ರೂ ಪರವಾಗಿಲ್ಲ, ಅವ್ರ ಹತ್ರ ಮರ ಮಾತ್ರ ಉಳಿಸ್ಕೋತೀನಿ. ಇದು ನಾನು ನಿಮ್ಗೆ ಕೊಡ್ತಾ ಇರೋ ಆಶ್ವಾಸನೆ.
ಓಕೆ, ನಿಂದು ಫೋಟೋ ಹಾಕಂಗೆ, ನಿಂದು ಫೋಟೋ ಹಾಕ.
ಎರಡನೇದು ಹಾಕಿ Ahoratra ನಿಮ್ಗೆ ಈ ವಿಡಿಯೋನು ಕಳಿಸ್ತೀನಿ, ಆ ಮರ ಎಲ್ಲಿದೆ ಅಂತ. ಇದಕ್ಕೆ Ahoratra ಅಂತಾನೆ ಮರಕ್ಕೆ ಹೆಸರು. ಇನ್ನೊಂದೇ ಒಂದು ಪ್ರಶ್ನೆ ಇದೆ ನನಗೆ ತುಂಬಾ ನಿಮ್ಮನ್ನ ನಿಮ್ಮಿಂದ ಹಳೇದೆಲ್ಲ ಫಾಲೋ ಮಾಡಿ ಕಾಡ್ತಾ ಇರೋದು. ಶ್ರವಣ ಕುಮಾರ ಅಂತ ರಾಮಾಯಣದಲ್ಲಿ ತಾವು ಎರಡ್ ಮೂರ್ ಸಲ ಹೇಳಿದೀರಾ. ಅವ್ರ ತಂದೆ ತಾಯಿಗೋಸ್ಕರ ಅವ್ನು ಮಾಡಿದ ತ್ಯಾಗ. ನಾವು ಈ ಶ್ರವಣ ಕುಮಾರನ್ಗೆ ಅಂದ್ರೆ ತಂದೆ ತಾಯಿಗೆ ಮಾಡ್ಬೇಕಾಗಿರೋ ಕರ್ತವ್ಯ ಅದು ಇವಾಗಿನ ಕಾಲದಲ್ಲಿ ಅದೊಂಥರ ಪ್ರಿವಿಲೇಜ್ ತರ ಆಗಿದೆ. ಅವ್ನ ತಂದೆ ನೋಡ್ಕೋತಾನೆ, ಅವ್ರ ತಾಯಿನ ನೋಡ್ಕೋತಾನೆ ಅಂತ. ಹಾಗಾಗಿ ಈ ಶ್ರವಣ ಕುಮಾರಂಗೆ ಎಲ್ಲೂ ದೇವಸ್ಥಾನ ಇವಾಗ ಅವ್ರ ಹತ್ರ ಈಗ ಎಲ್ಲೂ ಪ್ರಪಂಚದಲ್ಲಿ ಶ್ರವಣ ಕುಮಾರನ್ ದೇವಸ್ಥಾನನೇ ಇಲ್ವಾ? ನಾವು ಅವನಿಗೆ ಒಂದು ರೆಕಗ್ನೈಸ್ ಮಾಡಕ್ಕೆ, ಯಾಕಂದ್ರೆ ತಂದೆ ತಾಯಿನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿರೋದ್ರಿಂದ ಎಲ್ಲಾರು ಇದೆಯಾ ಅವನಿಗೆ ದೇವಸ್ಥಾನ ತಮ್ಮ ಹತ್ರ ಕೇಳ್ಬೇಕಾಗಿತ್ತು. ಯಾಕೆಂದ್ರೆ ನೀವು ಈ ಒಂದು ಲೈವ್ ಎನ್ಸೈಕ್ಲೋಪೀಡಿಯಾ, ಇನ್ ಯಾರಿಂದಾನು ನಂಗೆ ಉತ್ತರ ಸಿಗಲ್ಲ ಅನ್ಕೊಂಡಿದ್ದೀನಿ. ತಮ್ಮ ತಾವು ದಯವಿಟ್ಟು ಇದೊಂದನ್ನ ನನಗೆ ಹೇಳ್ಕೊಡ್ಬೇಕು ಅವ್ರ ಹತ್ರ.
ಶ್ರವಣ್ ಕುಮಾರ್ನಿಗೆ ಎಲ್ಲೂ ದೇವಸ್ಥಾನ ಇಲ್ಲ, ಆದ್ರೆ ನಿಮ್ಮಂತವ್ರು ಯಾರಾದ್ರೂ ಮುಂದೆ ಕಟ್ಲಬಹುದು, ಹೇಳಕ್ಕಾಗಲ್ಲ.
ಪ್ರಪಂಚದಲ್ಲಿ ರೆಕಗ್ನೈಸ್ ಆಗಿರೋದು ಎಲ್ಲೂ ಇಲ್ಲ.
ಓಕೆ,
ಅಥವಾ ಅಥವಾ ಅವ್ರೀಗ ಮುಂದಿನ ಜನ್ಮದಲ್ಲಿ ಏನಾಗಿದ್ರು ಅವ್ರ ಹತ್ರ ಅಥವಾ ಅಷ್ಟೇ ಮುಗಿದೋಯ್ತು ಅವ್ರ ಜನ್ಮ ಶ್ರವಣ ಕುಮಾರ?
ಆಕ್ಚುಲಿ ಆ ಶ್ರವಣ ಕುಮಾರ ಅಂತ ಅವರು ಇವತ್ತಿಗೂ ಇದ್ದಾರೆ. ಮೊನ್ನೆ ಮೈಸೂರಲ್ಲಿ ಒಬ್ಬ ಮನುಷ್ಯ ಸ್ಕೂಟರ್ ಅಲ್ಲಿ ಅವ್ರ ತಾಯಿಗೆ ವಿಶ್ವ ಪರ್ಯಟನೆ ಮಾಡಿಸ್ದ.
ಹಾ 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 ಹಾ
ಶ್ರವಣ್ ಕುಮಾರ ಅಂತವ್ರು ಇದ್ದಾರೆ ಅನ್ನೋದಕ್ಕೆ ನಾವು ಮಾಲ್ಯವಂತ ಪರ್ವತಕ್ಕೆ ಹೋಗಿದ್ವಿ ಹಂಪಿಲಿ, ಒಂದ್ ರಾತ್ರಿ ಹಾಲ್ಟ್ ಮಾಡಿದ್ವಿ.
ಹೌದು ಹೌದು ಹಾ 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 ಹಾ
ಆವತ್ತು ಒಬ್ಬ ಮನುಷ್ಯ ತಂದೆ ತಾಯಿ ಇಬ್ಬರನ್ನ ಶ್ರವಣ್ ಕುಮಾರ್ ಅಂತರನೇ ಹೊತ್ಕೊಂಡು ಬಂದಿದ್ದ ಆ ದೇವಸ್ಥಾನಕ್ಕೆ.
ಓ ಓ ಓ
ನಾವು ಒಬ್ರೇ ಬೆಟ್ಟ ಹತ್ತೋದು ಕಷ್ಟ ಆಯ್ತಲ್ಲಿ, ಆದ್ರೆ ಅವನೊಬ್ಬನೇ ಎತ್ಕೊಂಡ್ ಬಂದ ಅವ್ರನ್ನ. ಅವಾಗ ಅನ್ನಿಸ್ತು ನನ್ಗೆ ಶ್ರವಣ್ ಕುಮಾರನ ಇವರೆಲ್ಲ ಜೀವಂತ ಇಟ್ಕೊಂಡಿದ್ದಾರೆ ಅಂತ.
ಓಕೆ
ಅವನು ತಂದೆನೊಂದ್ ತಟ್ಟಿಲಿ ತಾಯಿನೊಂದ್ ತಟ್ಟಿಲಿ ಹಾಕೊಂಡು ಹೆಗಲ್ ಮೇಲೆ ಬಟ್ ಅದು ಆ ಕಟ್ಟಿಗೆ ಇಟ್ಕೊಂಡು ಬಂದಿದ್ದ ಅವನು.
ಓ
ಆ ಅದು ಆ ದೇವಸ್ಥಾನ Karnataka ದಲ್ಲಿ ಇರೋರೇ ಗುರುತಿಸಿಲ್ಲ, ಲಕ್ಷ್ಮೀ ದೇವಸ್ಥಾನ, ರಾಮ ಇದ್ದ ಜಾಗ ಅದು.
ಓ ಓ ಹಾಂ
ಅವ್ನ್ ಬಂದಿದ್ದ ಅಲ್ಲಿ, ಉತ್ತರ ಭಾರತದಿಂದ ಬಂದಿದ್ದ ಅಂತ ಅವ್ರು ಇದಾರೆ.
ಹಾಂ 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 ಅದೊಂದು ಸ್ಫೂರ್ತಿ ಆಗುತ್ತೆ ನಮಗೆ ನೋಡ್ಕೊಳ್ಳಿಕ್ಕೆ.
ಓಕೆ,
ಅವರ ಹತ್ರ ನಾನು ಈ ಮರದ ವಿಡಿಯೋ ಕಳಿಸ್ತೀನಿ. ಈ ಮರದ ಹೆಸರು ಇನ್ಮೇಲೆ Ahoratra ಅಂತಾನೆ ಹೆಸರಿಟ್ಬಿಡ್ತೀನಿ ಇದಕ್ಕೆ. ಈ ಸ್ಥಳ ಈ ಮರ.
ಏ ಅವ್ರ ಹತ್ರ ನನ್ನ ಹೆಸರು ಅಲ್ವೋ ಅದು, ಅದೊಂದು ಅದೊಂದು ಆ ಜ್ಯೋತಿಷ್ಯದ ಒಂದು ಯೂನಿಟ್ ಇಡು, ಪರವಾಗಿಲ್ಲ.
ಸೊ ಯಾಕೆಂದ್ರೆ ಇದು ನಿಮ್ಮ ಹೆಸರಲ್ಲಿ ನಾನು ಇದ್ರ ಪ್ರಕಾರ ಬದುಕಬೇಕು. ಮರ ಮರಕ್ಕೋಸ್ಕರ ನಾನು ನನ್ನ ಸ್ವಾರ್ಥಕ್ಕೋಸ್ಕರ ಮರ ತೆಗೆ ತೆಗೆದಿಲ್ಲ ಅನ್ನೋದೊಂದು ಅಟ್ಲೀಸ್ಟ್ ನಿಮ್ಮಿಂದ ನನಗೆ ಅಷ್ಟು ಜ್ಞಾನ ಬಂತಲ್ಲ, ಅದಕ್ಕೆ ನಾನು ನಿಮಗೆ ಚಿರಋಣಿ. ಅವ್ರ ಹತ್ರ ನೀವು ಇಷ್ಟು ಎಫರ್ಟ್ ಹಾಕಿದ್ದಕ್ಕೆ.
ನಾನು ನಾನು ಆ ಹೆಸರು ಇಟ್ಕೊಂಡಿದ್ದೀನಿ. ಓಕೆ ಬಂಗಾರ.
ಓಕೆ, ನಮಸ್ಕಾರ ಅವ್ರ ಹತ್ರ. ನಮಸ್ಕಾರ.